ಎಲ್ಲ Ask Mysuru ವೀಕ್ಷಕರಿಗೆ ನಿಮ್ಮ Lakshmi Kishore Urs ಮಾಡುವ ನಮಸ್ಕಾರಗಳು. ಏನು ನಾವು Ask Mysuru ವತಿಯಿಂದ ಶ್ರೀಮನ್ ಮೈಸೂರು ಎಂಬ ಒಂದು ಸರಣಿಯನ್ನು ಮಾಡ್ತಾ ಇದ್ವಿ. ಅದರ ಒಂದು ಮುಂದುವರೆದ ಭಾಗವಾಗಿ ಇವತ್ತು ನಾವು ನಂಜನಗೂಡು ಬಳಿ ಇರುವಂತಹ ಅದೇ ಮಾಡೆಲ್ ಇರುವಂತಹ ಒಂದು ವಿಶಿಷ್ಟವಾದಂಥ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ಒಂದು ದೇವಸ್ಥಾನ ಇರುವಂಥದ್ದು ಮೈಸೂರು ಊಟಿ ರೋಡ್ನ ನಂಜನಗೂಡು ಪಕ್ಕದಲ್ಲಿರುವಂಥ ತಾಂಡವಪುರದ ಹತ್ರ ಚಿಕ್ಕಯ್ಯನ ಛತ್ರ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ, ನಂಜುಂಡೇಶ್ವರನ ಅಪರವತಾರ ಇರುವಂತಹ ಹೊಂದಿರುವಂತಹ ಇನ್ನೂ ಒಂದು ಅದೇ ಮಾಡೆಲಲ್ಲಿರುವಂತಹ ಒಂದು ದೇವಸ್ಥಾನ ಇದು. ಇದರ ಹೆಸರು ಬಂದು ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಾಲಯ. ಇದು ಕೂಡ ಶ್ರೀ ಶ್ರೀಕಂಠೇಶ್ವರ ದೇವಸ್ಥಾನದ ಒಂದು ಆಡಳಿತಕ್ಕೆ ಒಳಪಡುತ್ತೆ, ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿರುವಂಥ ಒಂದು ವಿಶಿಷ್ಟವಾದಂಥ ದೇವಸ್ಥಾನ. ನೋಡಿ, ಸುತ್ತ ಹಸಿರಾಗಿದೆ. ಈ ಹಸಿರು ಮಧ್ಯದಲ್ಲಿ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ ನೆಲೆಗೊಂಡಿರುವಂಥದ್ದು ನಿಜವಾಗಿಯೂ ವಿಶೇಷ. ಬಹಳಷ್ಟು ನೋಡಿ, ಇದನ್ನ ನೋಡಿದ್ರೆ ನಮಗೇನೆ ಒಂದು ಶೂಟಿಂಗ್ ಸ್ಪಾಟ್ ಥರ ಕಾಣಿಸುತ್ತೆ. ಯಾಕಪ್ಪ ಇದನ್ನ ಶೂಟಿಂಗ್ ಸ್ಪಾಟ್ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಕರ್ನಾಟಕದ ಕನ್ನಡದ ಹಲವು ಚಲನಚಿತ್ರಗಳನ್ನ ಈ ಒಂದು ಪ್ರದೇಶದಲ್ಲಿ ಅಂದರೆ ಪ್ರಸನ್ನ ನಂಜುಂಡೇಶ್ವರ ದೇವಸ್ಥಾನದಲ್ಲಿ ಶೂಟ್ ಮಾಡಿರುವಂಥ ಇತಿಹಾಸ ಇದೆ. ಅದರಲ್ಲಿ ನಿಮಗೆ ಬಹುಮುಖ್ಯವಾಗಿ ತಿಳಿಸ್ಬೇಕಾದಂಥದ್ದು ಯಾವುದಪ್ಪ ಅಂತ ಅಂದರೆ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಒಂದು ಚಿತ್ರ ಕಾಮನಬಿಲ್ಲು ಅಂತ ಒಂದು ಚಿತ್ರ ನೀವು ನೋಡಿರೋದು, ಎಲ್ಲರೂ ನೋಡಿರ್ತೀರ. ಡಾಕ್ಟರ್ ರಾಜ್ಕುಮಾರ್ ಅವರು, ಸರಿತಾ ಮತ್ತು ಅನಂತ್ನಾಗ್ ಅವರು ಪ್ರಮುಖ ಭೂಮಿಕೆಯಲ್ಲಿ ಕಾರ್ಯನಿರ್ವಹಿಸಿರುವಂಥ ಆ ಚಿತ್ರದ ಹಲವಾರು ಭಾಗಗಳನ್ನ ಈ ಒಂದು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಶೂಟ್ ಮಾಡಿರುವಂಥದ್ದು. ಬೇಕಾದರೆ ನೀವು ಕಾಮನಬಿಲ್ಲು ಮೂವಿನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಸರಿತಾ ಅವ್ರಿಗೆ ಈ ಒಂದು ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಶಿವ ಅಷ್ಟೋತ್ತರ ಶ್ಲೋಕವನ್ನು ಹೇಳಿ ಅವರಿಗೆ ಮಂಗಳಾರತಿಯನ್ನು ಕೊಡ್ತಾರೆ. ಮತ್ತು ಶನಿ ಮಹಾದೇವಪ್ಪನವರು ಇದೇ ಒಂದು ರೋಡ್ನಲ್ಲಿ, ಇಲ್ಲೇ ಪಕ್ಕ ರೋಡ್ ಇದೆ, ಇಲ್ಲಿ ನಿಂತ್ಕೊಂಡು ಅಲ್ಲಿ ಸರಿತಾ ಅವ್ರು ಕೇಳ್ತಾರೆ ಇದು ಯಾವುದು ದೇವಸ್ಥಾನ ಅಂತೇಳಿ. ಆವಾಗ ಶನಿ ಮಹಾದೇವಪ್ಪನವರು ಇದು ನಂಜುಂಡೇಶ್ವರ ಕಣವಾ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆವಾಗ ಬಂದು ಇಲ್ಲಿ ಅವರು ನಂಜುಂಡೇಶ್ವರ ದೇವಸ್ಥಾನದ ದರ್ಶನ ಮಾಡಿಕೊಂಡು ಡಾಕ್ಟರ್ ರಾಜ್ಕುಮಾರ್ ಅವ್ರ ಕೈಯಿಂದ ಮಂಗಳಾರತಿಯನ್ನು ತಗೋತಾರೆ.
ಈ ಒಂದು ಪ್ರದೇಶನ ಡಾಕ್ಟರ್ ರಾಜ್ಕುಮಾರ್ ಅವರು ಬಹಳಷ್ಟು ಇಷ್ಟಪಟ್ಟಿದ್ರಂತೆ. ಮತ್ತು ಈ ಶೂಟಿಂಗ್ ಎಲ್ಲ ಮುಗಿದ ಮೇಲೆ ಈ ಒಂದು ದೇವಸ್ಥಾನಕ್ಕೆ ಬಣ್ಣ ಬಳಿಯುವಂಥ ಒಂದು ಕಾರ್ಯವನ್ನು ಕೂಡ ಅವರು ತ ಮಾಡಿಸ್ಕೊಟ್ಟಿದ್ರಂತೆ ಅನ್ನೋದು ಒಂದು ಇಲ್ಲಿನ ಸ್ಥಳೀಯರು ನಮಗೆ ತಿಳಿಸಿದಂಥ ಒಂದು ಮಾಹಿತಿ. ವೀಕ್ಷಕರೇ, ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ಪಾರ್ವತಾಂಬ ದೇವಸ್ಥಾನ. ಇವೆರಡೂ ದೇವಸ್ಥಾನಗಳು ಕೂಡ ಒಂದೇ ಪ್ರಾಂಗಣದಲ್ಲಿ ಇರುವಂಥದ್ದು. ಈ ಒಂದು ದೇವಸ್ಥಾನಕ್ಕೆ ಒಂದು ಸುಮಾರು ಇನ್ನೂರು ವರ್ಷಗಳ ಕಾಲದ ಇತಿಹಾಸ ಇದೆ. ತಮ್ಮೆಲ್ಲರಿಗೂ ಗೊತ್ತು, ಮೈಸೂರು ಮಹಾರಾಜರುಗಳು ನಂಜನಗೂಡು ಶ್ರೀಕಂಠೇಶ್ವರನ ಪರಮ ಭಕ್ತರು ಮತ್ತು ಪರಮೋಚ್ಚವಾದಂತಹ ಒಂದು ಅವಿನಾಭಾವ ಸಂಬಂಧವನ್ನು ನಂಜನಗೂಡಿಗೂ ಮತ್ತು ಮೈಸೂರು ಅರಮನೆಗೂ ಇರುವಂಥದ್ದು. ಆ ವಿಷಯದಲ್ಲಿ ಹೇಳ್ತಾ ಬಂದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಏನು ಇಡೀ ನಮ್ಮ ಮೈಸೂರನ್ನು ಅತಿ ಹೆಚ್ಚು ಅತಿ ಹೆಚ್ಚು ಕಾಲ ಆಳ್ದಂತಹ ಒಬ್ಬ ದೀರ್ಘಾಯಿ ಮಹಾರಾಜ ಅಂತಲೇ ಹೇಳ್ಬೋದು. ಸಾವಿರದ ಏಳ್ನೂರ ತೊಂಬತ್ನಾಲ್ಕರಲ್ಲಿ ಜನಿಸಿದಂಥ ಮುಮ್ಮಡಿ ಕೃಷ್ಣರಾಜ ಒಡೆಯರು ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಕಾಲವಾಗ್ತಾರೆ. ಅಲ್ಲಿ ತನಕಲೂ ಅವರು ಬೇರೆ ಎಲ್ಲ ಮಹಾರಾಜರುಗಳಿಗಿಂತಲೂ ಜಾಸ್ತಿ ಒಂದು ಶ್ರೀಕಂಠೇಶ್ವರನ ಒಬ್ಬ ಪರಮ ಭಕ್ತರಾಗಿ, ನೀವು ಶ್ರೀಕಂಠೇಶ್ವರ ನಂಜನಗೂಡು ಶ್ರೀಕಂಠೇಶ್ವರನ ದೇವಸ್ಥಾನದ ಒಂದು ಮುಂದುವರೆದ ಭಾಗ ಏನಿದೆ ಅದನ್ನೆಲ್ಲವನ್ನೂ ಕೂಡ ಜೀರ್ಣೋದ್ಧಾರ ಮಾಡಿದಂಥವ್ರು, ಬಹಳಷ್ಟು ಇಂಪ್ರೂವ್ಮೆಂಟ್ಸ್ನ ನಂಜನಗೂಡನ್ನ ಒಂದು ದೊಡ್ಡ ದೇವಸ್ಥಾನವಾಗಿ ಪರಿವರ್ತಿಸಿದವರು ಮುಮ್ಮಡಿ ಕೃಷ್ಣರಾಜ ಒಡೆಯರು. ಅವರ ಅದರ ಒಂದು ಜ್ಞಾಪಕಾರ್ಥವಾಗಿ ಇವತ್ತಿಗೂ ಕೂಡ ನಂಜುಂಡೇಶ್ವರ ದೇವಸ್ಥಾನದಲ್ಲಿ ಅವರ ಪ ಸಪತ್ನಿಯರ ಸಮೇತ ನಾಲ್ಕು ಜನ ಪತ್ನಿಯರು ಮತ್ತು ಅವರ ಒಬ್ಬ ಪುತ್ರನ ಸಮೇತ ಒಂದು ಭಕ್ತಿ ವಿಗ್ರಹ ಕೂಡ ಇರುವಂಥದ್ದು, ಅದನ್ನು ನಾವು ಕಾಣ್ಬೋದು. ಅದಕ್ಕೂ ಇದಕ್ಕೂ ಏನಪ್ಪ ಸಂಬಂಧ ಅಂತ ಅಂದರೆ, ಒಮ್ಮೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಈ ಪ್ರಾಂತ್ಯವನ್ನು ಆಳ್ತಾ ಇರಬೇಕಾದ್ರೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ನಂಜನಗೂಡು ದೇವಸ್ಥಾನಕ್ಕೆ ಅಂದರೆ ಶ್ರೀಕಂಠೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಈ ಸಂದರ್ಭದಲ್ಲಿ ಏನಾಗುತ್ತೆ, ಅಲ್ಲಿನ ಒಂದು ವಿಗ್ರಹ ಮೂರ್ತಿಯನ್ನು ನೋಡ್ತಾರೆ ಅವರು. ಆ ವಿಗ್ರಹ ಮೂರ್ತಿ ಬಹಳಷ್ಟು ನಶಿಸಿ ಹೋಗುವಂಥ ಒಂದು ಇದಾಗ್ಬಿಡುತ್ತೆ, ಅಂದರೆ ಹಳೇದಾಗ್ಬಿಟ್ಟಿರ್ತಾರೆ ಪೂರ್ತಿ ಎಲ್ಲ ಕೂಡ. ಆ ಒಂದು ವಿಗ್ರಹ ಮೂರ್ತಿ ಎಲ್ಲವೂ ಕೂಡ ತುಂಬ ಹಳೇದಾಗಿ ಎಲ್ಲ ನಶಿಸಿ ಹೋಗ್ತಿರ್ತದೆ. ಇಲ್ಲ, ಇದನ್ನು ತಗೊಂಡೋಗಿ ನಾನು ಹೊಸದಾಗಿ ನಾನು ಇದನ್ನು ಮಾಡಿಸ್ಕೊಂಡು ಬಂದು ಮತ್ತೆ ನಂಜನಗೂಡು ದೇವಸ್ಥಾನಕ್ಕೆ ಕೊಡ್ತೀನಿ ಅಂತೇಳಿ ಅದನ್ನು ತೊಗೊಂಡೋಗ್ಬಿಡ್ತಾರೆ ಮೈಸೂರು ಅರಮನೆಗೆ. ತಗೊಂಡೋದಂಥ ಸಂದರ್ಭದಲ್ಲಿ ಅದನ್ನು ನೀಟಾಗಿ ಬೇರೆ ಬೇರೆ ಒಂದು ಉತ್ಸವ ಮೂರ್ತಿಯನ್ನು, ಹೊಸ ಉತ್ಸವ ಮೂರ್ತಿಯನ್ನು ಮಾಡಿಸಿ ಅದನ್ನೇನು ಮಾಡ್ತಾರೆ, ಮೈಸೂರು ಅರಮನೆಯಿಂದ ಈ ನಂಜನಗೂಡಿಗೆ ಈ ರಸ್ತೆ ಮಾರ್ಗವಾಗಿ ಆ ಸೈನಿಕರುಗಳು ಎಲ್ಲರೂ ಅದನ್ನು ತಗೊಂಡೋಗ್ತಿರ್ತಾರೆ. ಆ ತಗೊಂಡೋಗ್ತಾ ಇರುವಂಥ ಸಂದರ್ಭದಲ್ಲಿ ಅದೇನಾಗುತ್ತೆ, ಸಂಜೆ ಇಲ್ಲಿಗೆ ಬರ್ತಾರೆ ಈ ಒಂದು ಪ್ರದೇಶಕ್ಕೆ, ತಾಂಡವಪುರದ ಹತ್ರ ಇರುವಂಥ ಚಿಕ್ಕೈನ್ ಛತ್ರ ಪ್ರದೇಶಕ್ಕೆ ಬಂದಾಗ ಅವರಿಗೆ ತುಂಬ ಸುಸ್ತಾಗಿ ಏನು ಮಾಡ್ತಾರೆ, ಆ ಒಂದು ವಿಗ್ರಹ ಮೂರ್ತಿ ಏನಿರುತ್ತೆ ಅದನ್ನು ಇಲ್ಲೇ ಇಟ್ಟು ಅವರೆಲ್ಲರೂ ಕೂಡ ಇಲ್ಲಿ ಛತ್ರಗಳಿದ್ವು, ಅಲ್ಲಿ ಅವರು ರೆಸ್ಟ್ ಮಾಡ್ತಿರ್ತಾರೆ. ಆ ರೆಸ್ಟ್ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಅವತ್ತು ತುಂಬ ರಾತ್ರಿ ಆಗಿರುತ್ತೆ, ಇರಲಿ ಇವತ್ತು ಇಲ್ಲೇ ಉಳಿದು ಬೆಳಗ್ಗೆ ಅದನ್ನು ನಂಜನಗೂಡಿಗೆ ಇನ್ನೊಂದು ನಾಲ್ಕು ಕಿಲೋಮೀಟ್ರ್ ಇದೆ ಇಲ್ಲಿಂದ ಅಷ್ಟೇ, ಆ ನಂಜನಗೂಡು ದೇವಸ್ಥಾನಕ್ಕೆ ಅದನ್ನು ತಗೊಂಡೋಗಿ ಕೊಡೋಣ ಮಹಾರಾಜರು ಆಜ್ಞೆ ಪ್ರಕಾರ ಅಂತೇಳಿ ಅದನ್ನು ನಡ್ಕೊತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅವತ್ತು ನೈಟು ಅವತ್ತಿನ ರಾತ್ರಿ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಮೈಸೂರು ಅರಮನೆಯಲ್ಲಿ ಮಲಗಿದ್ದಂಥ ಸಂದರ್ಭದಲ್ಲಿ ನಂಜುಂಡೇಶ್ವರ ಸ್ವಾಮಿ ಅಂದರೆ ಶ್ರೀಕಂಠೇಶ್ವರ ಸ್ವಾಮಿ ದೇವ್ ಅವರ ಕನಸಿನಲ್ಲಿ ಹೋಗಿ ಅವರಿಗೆ ಚಡಿಯೇಟನ್ನು ಕೊಡ್ತಾ ಇರ್ತದೆ.
ಒಂಥರ ಆಶ್ಚರ್ಯ, ಏನಿದು, ಯಾಕೆ ದೇವರು ನನಗೆ ಚಡಿ ಏಟನ್ನು ಕೊಡ್ತಾರೆ, ಚಾವಟಿಲಿ ಯಾಕೆ ಹೊಡಿತಾ ಇದ್ದಾರಲ್ಲ ದೇವರು, ಯಾಕೆ ಈ ಥರ ಮಾಡ್ತಾ ಇದೀಯಪ್ಪ, ನಾನು ಏನು ಅಂಥ ತಪ್ಪು ಏನಪ್ಪ ಮಾಡಿದ್ದೀನಿ ನಾನು ಅಂತ ಅಂದ್ಬಿಟ್ಟು ಆ ಕನಸಿನಲ್ಲೇ ಅವರು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕೇಳ್ಕೊಂಡಾಗ ನಂಜನಗೂಡು ನಂಜುಂಡೇಶ್ವರ ಅಂದರೆ ಶ್ರೀಕಂಠೇಶ್ವರ ಹೇಳ್ತಾನೆ, ನನಗೆ ಇನ್ನು ನನ್ನ ಒಂದು ಪರ್ಮಿಷನ್ನ ಕೇಳಿದೆ ಅಂದರೆ ನನ್ನ ಒಂದು ಯಾವುದೇ ರೀತಿಯಾದಂತಹ ಇದನ್ನು ಕೇಳದೆ ನೀನು ಒಂದು ಯೋಜನೆನ ಮಾಡ್ಲಿಕ್ಕೆ ಹೊರಟಿದೀಯಾ, ನಾನು ಅಷ್ಟೊಂದು ಅಶಕ್ತನಲ್ಲ ಕಣಪ್ಪ, ನನ್ನ ಒಂದು ಪರ್ಮಿಷನ್ ತಗೊಂಡು ನೀನು ಇದನ್ನು ಮುಂದುವರಿಸ್ಬೇಕಾಗಿತ್ತು, ಮಾಡಬೇಕಾಗಿತ್ತು ಅಂತ ಅಂದ್ಬಿಟ್ಟು ಹೇಳಿದಾಗ ಹೋಗಿ ಆಯಿತು, ನಾನು ಬಹಳ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ, ನಿನ್ನ ಒಂದು ಯಾವುದೇ ರೀತಿಯಾದಂತಹ ಪರ್ಮಿಷನ್ ಇಲ್ಲದೆ ನಾನು ಇದನ್ನು ಮಾಡ್ಲಿಕ್ಕೆ ಹೊರಟಿದ್ದೀನಿ, ನನ್ನ ನನ್ನ ಕ್ಷಮಿಸ್ಬಿಡಪ್ಪ, ಈ ನಿನ್ನ ಭಕ್ತನ ಕ್ಷಮಿಸು ತಂದೆ ಅಂತ ಕೇಳ್ಕೊಂಡಾಗ ಸರಿ ಆಯಿತು, ಇದಕ್ಕೆ ಪರಿಹಾರ ಏನು ನೀನೇ ಹೇಳು ಅಂತ ಹೇಳಿದಾಗ ಆ ನಂಜನಗೂಡು ನಂಜುಂಡೇಶ್ವರ ಆ ಕನಸಿನಲ್ಲಿ ಬಂದಿದ್ದಂಥ ಆ ಶಿವ ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗೆ ಪ್ರಸನ್ನರಾಗಿ, ನೋಡು ಈಗ ನೀವು ಎಲ್ಲಿ ಇಟ್ಟಿದ್ದಾರ ಆ ಉತ್ಸವ ಮೂರ್ತಿನಲ್ಲಿ ಅಲ್ಲೇ ಅದನ್ನು ನೆಲೆಗೊಳ್ಳಿ, ಅಲ್ಲೇ ಒಂದು ಅದಕ್ಕೆ ಏನೇನು ಬೇಕೋ ಅದನ್ನು ನೀನು ನಿರ್ಮಾಣ ಮಾಡಿ, ಅಲ್ಲೇ ನಾನು ಭಕ್ತರನ್ನ ಕಾಯ್ತೀನಿ, ಅಲ್ಲಿಂದನೇ ನಾನು ಭಕ್ತರನ್ನ ಉದ್ಧಾರ ಮಾಡ್ತೀನಿ, ಅದು ಭಕ್ತರು ಬಂದು ಹೋಗುವಂಥ ಸ್ಥಳ ಆಗಲಿ, ಇವತ್ತು ನಾನು ಉತ್ಸವ ಮೂರ್ತಿ ಎಲ್ಲಿ ನೆಲೆ ಊರಿದೆ ಅದೇ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಪೂಜಾ ಕೈಂಕರ್ಯಗಳನ್ನ ಮಾಡು ಅಂತೇಳಿ ಸಲಹೆ ಕೊಡುತ್ತೆ. ಇದೇ ಇದನ್ನು ಗೊತ್ತಾದಂಥ ಸಂದರ್ಭದಲ್ಲಿ ನಿದ್ರೆಯಿಂದ ಹೇಳ್ತಾರೆ ಮಹಾರಾಜರು, ಒಬ್ಬ ಎಂಥ ಒಂದು ವಿಶೇಷವಾದಂಥ ಒಂದು ವಿಚಿತ್ರವಾದಂತಹ ಸ್ವಪ್ನ ನನಗೆ ಬಂತು, ಪ್ರಸನ್ನ ನಂಜುಂಡೇಶ್ವರ ನನಗೆ ಇಲ್ಲಿ ಪ್ರಸನ್ನ ಆದ್ನ ಅಂತೇಳಿ ಅಲ್ಲಿಂದ ಬಂದು ಮುಮ್ಮಡಿ ಕೃಷ್ಣರಾಜ ಒಡೆಯರು ಎಲ್ಲಿ ಆ ಒಂದು ಉತ್ಸವ ಮೂರ್ತಿ ನೆಲೆಗೊಂಡಿದೆ ಅಲ್ಲೇ ಅದನ್ನು ಪ್ರತಿಷ್ಠಾಪನೆ ಮಾಡಿ ಅಂತೇಳಿ ಅವರ ಇಡೀ ಏನು ಆ ಸೈನಿಕರುಗಳು ಮತ್ತು ಅರಮನೆ ಆಳುಗಳು ಏನಿರ್ತಾರೆ ಅವರಿಗೆಲ್ಲ ಹೇಳ್ತಾರೆ. ಮತ್ತು ಅವರೇ ಬಂದು ಇಲ್ಲಿ ಅದನ್ನು ಪ್ರತಿಷ್ಠಾಪಿಸಿ ಒಂದು ನಂಜನಗೂಡು ಮಾದರಿ ಏನಿದೆ ಅದೇ ಥರ ಒಂದು ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಬೇಕಾದರೆ ನೀವು ನೋಡ್ಬೋದು ಮುಂದೆನೆ ರಾಜಗೋಪುರ ಕೂಡ ನಂಜನಗೂಡು ದೇವಸ್ಥಾನ ಏನಿದೆ, ಶ್ರೀಕಂಠೇಶ್ವರನ ರಾಜಗೋಪುರ ಏನಿದೆ ಅದನ್ನು ನಿರ್ಮಾಣ ಮಾಡಿದಂಥವ್ರೆ ಮುಮ್ಮಡಿ ಕೃಷ್ಣರಾಜ ಒಡೆಯರವರು. ಅದೇ ಮಾದರಿಯಲ್ಲಿ ಇಲ್ಲೂ ಕೂಡ ಒಂದು ರಾಜಗೋಪುರವನ್ನು ನಿರ್ಮಾಣ ಮಾಡಿ ಪ್ರಸನ್ನ ನಂಜುಂಡೇಶ್ವರ ದೇವಸ್ಥಾನ ಮತ್ತು ಪಾರ್ವತಾಂಬ ದೇವಸ್ಥಾನ ಇವೆರಡನ್ನು ಕೂಡ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಪೂಜಾ ಕೈಂಕರ್ಯಗಳು ಇಲ್ಲಿ ನಡಿಬೇಕು ಅಂತೇಳಿ ಇದಕ್ಕೆ ಆದಂತಹ ಕೆಲವೊಂದು ಭೂಮಿಗಳನ್ನ ದಾನ ಮಾಡಿ ಅಗ್ರಹಾರವನ್ನು ಬಿಟ್ಟುಕೊಟ್ಟು ಇಲ್ಲಿ ಅವರನ್ನೆಲ್ಲ ತಂದು ನೆಲೆ ಮಾಡಿ ಮತ್ತೆ ದೇವಸ್ಥಾನದ ಮುಂಭಾಗದಲ್ಲಿ ಎರಡು ಛತ್ರವನ್ನು ಕೂಡ ಕಟ್ಟಿಸ್ತಾರೆ. ಅಂದರೆ ಭಕ್ತಾದಿಗಳು ಆಯಾಸ ಆದರೆ ಇಲ್ಲಿ ಅವರು ರೆಸ್ಟ್ ಮಾಡಲಿ ಅಂತ ಅನ್ನೋ ಒಂದು ಇದಕ್ಕೆ ಅವ್ರೇನು ಮಾಡ್ತಾರೆ, ಅಲ್ಲಿ ಎರಡು ಛತ್ರಗಳನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಸೊ ಹೀಗಾಗಿ ಈ ಒಂದು ದೇವಸ್ಥಾನದ ಬಹಳ ವಿಶೇಷತೆ ಅಂದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗೆ ಪ್ರಸನ್ನನಾಗಿ ವರ ಕೊಟ್ಟಂತಹ ನಂಜುಂಡೇಶ್ವರ. ಹಾಗಾಗಿ ಈ ಒಂದು ದೇವಸ್ಥಾನದ ಹೆಸರು ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ಅಂತೇಳಿ. ಸುಮಾರು ಒಂದು ಇನ್ನೂರು ವರ್ಷ ಆಗಿರ್ಬೋದು. ಬಹಳಷ್ಟು ವಿಶೇಷವಾಗಿ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಇದು ನೀವು ಭೇಟಿ ಕೊಟ್ಟಾಗ ನೀವು ಇದನ್ನು ಗಮನಿಸ್ಬೋದು. ಇಲ್ಲಿ ಸೂರ್ಯನಾರಾಯಣ ದೇವರು ಮತ್ತು ನವಗ್ರಹ ಈಗೀಗ ಬಹಳಷ್ಟು ಮುಂದುವರೆದ ಭಾಗದಲ್ಲಿ ಬಹಳಷ್ಟು ಅಭಿವೃದ್ಧಿಗಳಾಗಿವೆ. ಆದರೂ ಕೂಡ ಮೈಸೂರು ಮಹಾರಾಜರುಗಳು ಎಷ್ಟು ನಂಜನಗೂಡು ನಂಜುಂಡೇಶ್ವರನ್ಗೆ ಮತ್ತು ಶ್ರೀಕಂಠೇಶ್ವರನ್ಗೆ ನಡ್ಕೋತಾ ಇದ್ರು ಅಂತೇಳಿ ಇದು ಒಂದು ಕೂಡ ಅವರ ಒಂದು ಪ್ರೇಮದ ಕಾಣಿಕೆ ಅಂತಲೇ ಹೇಳ್ಬೋದು. ಅಂದರೆ ನಂಜನಗೂಡು ನಂಜುಂಡೇಶ್ವರನ ಮೇಲೆ ಅಷ್ಟು ಪ್ರೇಮ.
ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗಿತ್ತು. ಪ್ರತಿದಿನ ಅವರು ಶಿವನ ಪೂಜೆ ಮಾಡ್ತಾಯಿದ್ರು. ವಾರಕ್ಕೊಮ್ಮೆ ಆದರೂ ನಂಜುಂಡೇಶ್ವರನಿಗೆ ಬಂದು ಅವರು ಅಲ್ಲಿ ಇದ್ದೇ ಹೋಗ್ತಿದ್ರು ನಿಜವಾಗ್ಲೂ. ಅಂದರೆ ಈಗ ನಂಜನಗೂಡಿನ ಹಳೆಯ ಹೆಸರು ಗರಳಪುರಿ ಅಂತೇಳಿ. ಮತ್ತು ಇನ್ನು ಕೆಲವರು ಇದನ್ನು ಇನ್ನೂ ಏನು ಹೇಳ್ತಾರಪ್ಪ ಅಂತ ಅಂದರೆ, ಇದೊಂದು ಮೂಲ ದೇವಸ್ಥಾನ, ಇದೇ ಮೂಲ ಮೊದಲಿದ್ದದ್ದು, ಆಮೇಲೆ ನಂಜುಂಡೇಶ್ವರ ಅಲ್ಲಿಗೆ ಹೋಯ್ತು. ಹಾಗಾಗಿ ಮಹಾರಾಜರಿಗೆ ಈ ಒಂದು ಸೂಚನೆಯನ್ನು ಸ್ವಾಮಿ ಅಂದರೆ ನಂಜುಂಡೇಶ್ವರ ಸ್ವಾಮಿ, ಶ್ರೀಕಂಠೇಶ್ವರ ಸ್ವಾಮಿ ಕೊಟ್ಟಿರ್ಬೋದು ಅಂತೇಳಿ ಹೇಳ್ತಾರೆ. ಮತ್ತು ನಂಜುಂಡೇಶ್ವರ ಈ ಸನ್ನಿಧಾನ ಏನಿದೆ ಅದು ಇನ್ನೂ ಒಂದು ವಿಶೇಷತೆ ಏನಪ್ಪ ಅಂತ ಅಂದರೆ ಪರಶುರಾಮನಿಗೆ ಮೋಕ್ಷ ಕೊಟ್ಟಂಥ ಸ್ಥಳ ಅಂತ ಹೇಳ್ತಾರೆ. ಇದು ಈ ಒಂದು ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದ ವಿಶೇಷತೆ.